Welcome back to my channel. ಇವತ್ತಿನ ರೆಸಿಪಿ gasgase shavige payasa. ಬೇಕಾಗಿರೋ ಸಾಮಗ್ರಿಗಳು: ಬೆಲ್ಲ ಎರಡು ಕಪ್ಪಷ್ಟು, ಶಾವಿಗೆ ಒಂದು ಸ್ವಲ್ಪ, ಗೋಡಂಬಿ ದ್ರಾಕ್ಷಿ ಹತ್ತತ್ತು ತಗೊಂಡಿದ್ದೀನಿ ನಾನು. ಇಷ್ಟಪಡೋರು ಇನ್ನೂ ಜಾಸ್ತಿ ಹಾಕೋಬಹುದು. Yellaki powder, ತುಪ್ಪ ಮೂರು ಟೇಬಲ್ ಸ್ಪೂನಷ್ಟು, ಕಾಯಿ ಒಂದು ಬೌಲಷ್ಟು, ಅಕ್ಕಿ ಎರಡು ಟೇಬಲ್ ಸ್ಪೂನಷ್ಟು, gasgase ಮೂರು ಟೇಬಲ್ ಸ್ಪೂನಷ್ಟು. ಇದಿಷ್ಟು ಮಾಡಕ್ ಬೇಕಾಗಿರೋ ಸಾಮಗ್ರಿಗಳು. ಈಗ ಒಂದು ಬಾಣಲಿಗೆ ಫಸ್ಟು ಬೆಲ್ಲ ಹಾಕಿ ಕರ್ಗಿಸ್ಕೊತಾ ಇದ್ದೀನಿ. ಎರಡು ಕಪ್ಪಷ್ಟು ಬೆಲ್ಲನ ಹಾಕಿ ಒಂದು ಕಪ್ಪಷ್ಟು ನೀರು ಹಾಕ್ಕೊಂಡು ನಾನು ಇಲ್ಲಿ ಬೆಲ್ಲ ಫಸ್ಟು ಕರಗಿಸ್ಕೊತಾ ಇದ್ದೀನಿ. ಬೆಲ್ಲದ ಪಾಕ ಆಗ್ತಾ ಇರಲಿ, ಅದೇ ಟೈಮ್ಗೆ ನಾವು ಈ ಕಡೆ ಹುರ್ಕೊಳ್ಳೋಣ gasgase ಮತ್ತು ಅಕ್ಕಿನ. ಫಸ್ಟು ನಾನಿಲ್ಲಿ ಒಂದು ಪ್ಯಾನ್ಗೆ gasgase ಹಾಕಿ ಸ್ವಲ್ಪ ಹುರ್ಕೊಂಡು ಆಮೇಲೆ ಅಕ್ಕಿನೂ ಹಾಕಿ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಲೋ ಫ್ಲೇಮಲ್ಲೇ ಹುರ್ಕೊಳ್ಳಿ, ಗಮ್ ಅಂತ ಸ್ಮೆಲ್ ಬರಬೇಕು, ಅಲ್ಲಿ ತನಕ ಹುರ್ಕೋಬೇಕು. ಹುರ್ಕೊಂಡಾದ್ಮೇಲಿಂದ ಈ ಕಡೆ ಪಾಕನೂ ಆಗ್ತಾ ಇದೆ. ಇವಾಗ ನಾನು ಅದಕ್ಕೆ ಸ್ವಲ್ಪ ಏಲಕ್ಕಿ ಪೌಡರ್ನು ಹಾಕೋತಾ ಇದ್ದೀನಿ. ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಬೆಲ್ಲನೂ ಕರ್ಗಿ ಗಟ್ಟಿಯಾಗಿದೆ, ಪಾಕ ಆಗಿದೆ. ಈಗ ನಾವು ಕಾಯಿ ಮತ್ತೆ ಹುರಿದಿಟ್ಕೊಂಡಿರೋ ಅಕ್ಕಿ ಮತ್ತೆ gasgase ಎರಡನ್ನೂ ಹಾಕಿ ಮಿಕ್ಸಿ ಮಾಡ್ಕೊಳ್ಳೋಣ, ಸ್ವಲ್ಪ ನೀರು ಹಾಕೊಂಡು. ಇಷ್ಟಾದ್ರೆ ಸಾಕು. ಈಗ ನಾವು ಪಾಕ ಆಗಿರೋ ಬೆಲ್ಲಕ್ಕೆ ಸೇರಿಸ್ಕೊಳ್ಳೋಣ. ಮಿಕ್ಸ್ ಮಾ ಮಿಕ್ಸಿ ಮಾಡಿಟ್ಕೊಂಡಿರೋದನ್ನ ಹಾಕಿ ಕೈ ಬಿಡದೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಸಿ ಸ್ಮೆಲ್ಲೆಲ್ಲ ಹೋಗಿ ಅದು ಸ್ವಲ್ಪ ಗಟ್ಟಿ ಆಗೋವರೆಗೂ ನಾವು ಕೈ ಬಿಡ್ದೇನೆ ತಿರ್ಗಿಸ್ಕೊತಾ ಇರಬೇಕು. ಟ್ರೈ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ. ಬರೀ gasgase payasa ಅಲ್ಲ ಇದು, ಜೊತೆಗೆ ಶಾವ್ಗೆನೂ ಆ್ಯಡ್ ಆಗಿರುತ್ತೆ. ಕಲರ್ ಚೇಂಜ್ ಆಗಬೇಕು ನೋಡಿ, ಸ್ವಲ್ಪ ಸ್ವಲ್ಪನೇ ಕಲರ್ ಚೇಂಜ್ ಆಗ್ತಾ ಇದೆ ಇಲ್ಲಿ. ಲೋ ಫ್ಲೇಮಲ್ಲೇ ಮಾಡ್ಕೊಳ್ಳಿ, ಸ್ವಲ್ಪ ತುಂಬ ಹೈ ಇಟ್ಕೋಬೇಡಿ. ಈಗ ಚೆನ್ನಾಗಿ ಕುದಿ ಬಂದು ಅದು ಕಲರ್ ಎಲ್ಲ ಚೇಂಜ್ ಆಗಿದೆ, ಎಲ್ಲ ಚೆನ್ನಾಗಿ ಬ್ಲೆಂಡ್ ಆಗಿದೆ ನೋಡಿ.
ಎಷ್ಟು ತಿಕ್ ಕನ್ಸಿಸ್ಟೆನ್ಸಿಗೆ ಬಂದಿದೆ. ನಿಮಗೆ ಬೇಕು ಅಂತ ಅನ್ನೋರು ಬೇಕಿದ್ರೆ ನೀರು ಹಾಕೋಬೋದು. ಇವಾಗ ಅದು ಹಸಿ ಸ್ಮೆಲ್ ಎಲ್ಲ ಹೋಗಿ ಫುಲ್ಲು ಕಲರ್ ಚೇಂಜ್ ಆಗಿದೆ ಅನ್ನೋ ಟೈಮ್ಗೆ ನಾನು ಶಾವಿಗೆ ಹಾಕಿ ಬಿಟ್ಟು ಹಾಗೆ ಆಫ್ ಮಾಡ್ಕೋತಾ ಇದ್ದೀನಿ. ಅದು ಹಾಗೆ ಬೇಯ್ಕೊಳ್ಳುತ್ತೆ ಶಾವಿಗೆ. ಈಗ ಒಗ್ಗರಣೆ ಹಾಕೊಳ್ಳೋಣ ನಾವು ಈ ಸೈಡು. ಮೊದಲಿಗೆ ನಾನು ಮೂರು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿ ಅದು ಸ್ವಲ್ಪ ಕರ್ಗಾದ್ಮೇಲಿಂದ ನಾನು ಗೋಡಂಬಿ ಹಾಕಿ ಹುರ್ಕೋತಾ ಇದ್ದೀನಿ. ಅದು ಸ್ವಲ್ಪ ಕಲರ್ ಬಂದಾದ್ಮೇಲೆ ದ್ರಾಕ್ಷಿನೂ ಹಾಕೊಳ್ಳೋಣ. ದ್ರಾಕ್ಷಿನೂ ಹಾಕಿ ಎರಡು ಫುಲ್ಲು ದ್ರಾಕ್ಷಿನೂ ಉಬ್ಬಿ ಬಂದು ಗೋಡಂಬಿನೂ ಕಲರ್ ಬಂದಾದ್ಮೇಲಿಂದ ಆಫ್ ಮಾಡಿಕೊಂಡು payasa ಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ. ನೋಡಿ ಎಷ್ಟು ಈಸಿ ಅಂತ. ಇದೊಂದು ಹದಿನೈದು ನಿಮಿಷದೊಳಗಡೆ ಎಲ್ಲ ಆಗೋಗ್ಬಿಡುತ್ತೆ. ಟ್ರೈ ಮಾಡಿ ಹೇಗೆ ಬಂತಂತ ಕಮೆಂಟ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಯಾವ ರೆಸಿಪಿ ಬೇಕು ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ಅದೇ ರೆಸಿಪಿ ನಾನು ಅಪ್ಲೋಡ್ ಮಾಡ್ತೀನಿ. Thank you so much for watching.